ಗಂಡನ ಮನೆಯಲ್ಲಿ ಕಾಟ ತಾಳಲಾರದೆ ಹೊರಬಂದಾಕೆ ಈಗ I A S ಅಧಿಕಾರಿಯಾದಂಥ ಸ್ಫೂರ್ತಿದಾಯಕ ಕಥೆಯನ್ನ ನಾನು ನಿಮಗೆ ಹೇಳ್ತೀನಿ. ಬದುಕೆ ಒಂದು ಹೋರಾಟ. ಒಬ್ಬೊಬ್ಬರ ಬದುಕಲ್ಲೂ ಒಂದೊಂದು ರೀತಿಯ ಹೋರಾಟ ಇದ್ದೇ ಇರುತ್ತೆ. ಕೆಲವರು ಜೀವನದಲ್ಲಾಗುವ ಸಣ್ಣ ಪುಟ್ಟ ಏರಿಳಿತಗಳಿಗೂ ಹೆದರಿ ಬಿಡ್ತಾರೆ. ಆದರೆ ಕೆಲವರು ಪ್ರತಿ ಕೆಟ್ಟ ಪರಿಸ್ಥಿತಿಯಲ್ಲೂ ಹೋರಾಡುವ ಮೂಲಕ ಜಯವನ್ನ ಕಾಣ್ತಾರೆ, ಸುಂದರವಾದ ಬದುಕನ್ನ ಕಟ್ಟಿಕೊಳ್ತಾರೆ. ನಮ್ಮ ಜೀವನದಲ್ಲಾದಂಥ ಘಟನೆಗಳನ್ನ, ಸಂಭವಿಸುವಂಥ ಕೆಲ ವಿಚಾರಗಳನ್ನ ನಾವು ಹೇಗೆ ನೋಡ್ತೀವಿ ಅನ್ನೋದೇ ಮುಖ್ಯ. ಮನುಷ್ಯನ ದೃಷ್ಟಿಕೋನ ಇಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಮಧ್ಯಪ್ರದೇಶದ ಬಡ ಬುಡಕಟ್ಟು ಕುಟುಂಬದಲ್ಲಿ ಜನಿಸಿದ savita pradhan ತಮ್ಮ ಜೀವನದಲ್ಲಿ ಎದುರಾದ ಸವಾಲುಗಳನ್ನ, ತಮ್ಮ ಬದುಕಿನ ಹೋರಾಟಗಳನ್ನ ಯಾವ ರೀತಿಯಾಗಿ ಹೋರಾಡಿದ್ರು, ಜಯವನ್ನ ಕಂಡ್ರು ಅನ್ನೋದನ್ನ ನೋಡೋಣ. ಮಾಡೆಲ್ನಂತೆ ಕಾಣುವ ಸವಿತಾ ಅವರ ಬದುಕೇ ಒಂದು ಹೋರಾಟ. ಎರಡು ಮಕ್ಕಳ ತಾಯಿಯಾಗಿರುವ savita pradhan ಅವರಿಗೆ ಅಧಿಕಾರಿಯಾಗುವುದು ಅಷ್ಟು ಸುಲಭವಾಗಿರಲಿಲ್ಲ. ಅವರ ಜೀವನದಲ್ಲಿ ಹಲವಾರು ಏರಿಳಿತಗಳಿದ್ವು. ವಿದ್ಯಾಭ್ಯಾಸದಿಂದ ಹಿಡಿದು ದಾಂಪತ್ಯ ಜೀವನದವರೆಗೆ ಸಾಕಷ್ಟು ಕಷ್ಟಪಡಬೇಕಾಯಿತು. savita pradhan ಪ್ರಸ್ತುತ ಗ್ವಾಲಿಯರ್ ವಿಭಾಗದಲ್ಲಿ ಜಂಟಿ ನಿರ್ದೇಶಕರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವರು ಕಾಂಡ್ವಾ ಮುನ್ಸಿಪಲ್ ಕಾರ್ಪೊರೇಷನ್ನ ಮೊದಲ ಮಹಿಳಾ ಆಯುಕ್ತರಾದರು. savita pradhan ಸಂಸದೀಯ ಮಂಡಿ ಎಂಬ ಹಳ್ಳಿಯಲ್ಲಿ ಬುಡಕಟ್ಟು ಕುಟುಂಬದಲ್ಲಿ ಜನಿಸಿದರು. ಅತ್ಯಂತ ಬಡತನದಲ್ಲಿ ಬೆಳೆದ ಹೆಣ್ಣು ಮಗಳು. ತನ್ನ ಹೆತ್ತವರಿಗೆ ಮೂರನೇ ಮಗು. ಆಗ ಅವರ ಗ್ರಾಮದಲ್ಲಿ ಹತ್ತನೇ ತರಗತಿವರೆಗೆ ಮಾತ್ರ ಶಾಲೆಯಿತ್ತು. ಹೆಚ್ಚಿನ ಹುಡುಗಿಯರನ್ನ ಓದಲು ಕಳುಹಿಸುತ್ತಿರಲಿಲ್ಲ. ತನ್ನ ಹಳ್ಳಿಯಿಂದ ಹತ್ತನೇ ಬೋರ್ಡ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಮೊದಲ ಹುಡುಗಿ ಸವಿತಾ ಆಗಿದ್ರು. ಸೆಕೆಂಡ್ ಪಿಯುನಲ್ಲಿ ಜೀವಶಾಸ್ತ್ರ ಅಧ್ಯಯನ ಮಾಡಿದ್ರು. ಅದಕ್ಕೆ ಸವಿತಾ ಅವರನ್ನ ಮದುವೆ ಆಗಲು ದೊಡ್ಡ ಮನೆಯ ಸಂಬಂಧ ಬಂದಿತ್ತು. ಹದಿನಾರು ಹದಿನೇಳನೇ ವಯಸ್ಸಿನಲ್ಲಿ ಸವಿತಾ ಅವರ ಇಚ್ಛೆಗೆ ವಿರುದ್ಧವಾಗಿ ಅವರ ಕುಟುಂಬದವರು ಒತ್ತಾಯಪೂರ್ವಕವಾಗಿ ಮದುವೆ ಮಾಡಿದ್ರು. savita pradhan ಅವರ ವೈವಾಹಿಕ ಜೀವನ ಕಷ್ಟಗಳಿಂದ ಕೂಡಿತ್ತು. ಅತ್ತೆ ಆಕೆಯನ್ನ ಪ್ರತಿದಿನ ಹಿಂಸಿಸುತ್ತಿದ್ರು. ಆಕೆಯ ಮೇಲೆ ಹಲವು ನಿರ್ಬಂಧಗಳನ್ನ ಹೇರಲಾಗಿತ್ತು. ಎಲ್ಲರೊಂದಿಗೆ ಕುಳಿತು ಊಟ ಮಾಡುವ ಹಕ್ಕು ಆಕೆಗಿರಲಿಲ್ಲ. ಯಾರ ಬಳಿಯೂ ಮಾತನಾಡುವಂತಿರಲಿಲ್ಲ. ಊಟಕ್ಕೂ ಸರಿಯಾಗಿ ಕೊಡ್ತಿರ್ಲಿಲ್ಲ. ಕದ್ದ ರೊಟ್ಟಿಗಳನ್ನ ಒಳ ಉಡುಪಿನಲ್ಲಿ ಬಚ್ಚಿಟ್ಟುಕೊಂಡು ಯಾರೂ ಇಲ್ಲದಾಗ ತಿನ್ನುತ್ತಿದ್ದರಂತೆ. ಗರ್ಭಿಣಿಯಾದ ನಂತರವೂ ಆಕೆಯ ಮೇಲಿನ ದೌರ್ಜನ್ಯ ಕಡಿಮೆಯಾಗಲಿಲ್ಲ. ಎರಡನೇ ಮಗ ಹುಟ್ಟಿದ ನಂತರವೂ ಪತಿ ಆಕೆಗೆ ಥಳಿಸುತ್ತಲೇ ಇದ್ದರಂತೆ. ಇದೆಲ್ಲದರಿಂದ ಬೇಸತ್ತ ಸವಿತಾ ಒಮ್ಮೆ ನೇಣಿಗೆ ಕುಣಿಕೆಯನ್ನ ಸಿದ್ಧಪಡಿಸಿದ್ರಂತೆ. ಆಗ ಆಕೆಯ ಅತ್ತೆ ಇದೆಲ್ಲವನ್ನ ನೋಡುತ್ತಿದ್ರು.
ಈಗಲಾದರೂ ನನ್ನ ಅತ್ತೆಗೆ ತಪ್ಪು ಮನವರಿಕೆಯಾಗುತ್ತೆ, ನನ್ನನ್ನ ಸರಿಯಾಗಿ ಕಾಣ್ತಾರೆ ಅನ್ನೋದು ಸವಿತಾ ಅವರ ಭಾವನೆಯಾಗಿತ್ತು. ಆದರೆ ಯಾವಾಗ ಸಾಯುವ ಸ್ಥಿತಿಯಲ್ಲಿ ಸವಿತಾ ಇದ್ರೂ ಅವರ ಅತ್ತೆ ಆಕೆಯನ್ನ ತಡೆಯಲು ಬರಲಿಲ್ಲ. ಸತ್ತರೆ ಸಾಯಲಿ ಅನ್ನುವಂಥ ನೋಟ ಆಕೆಯದ್ದಾಗಿತ್ತು. ಆಗ ಸವಿತಾ ಸಾಯುವ ನಿರ್ಧಾರವನ್ನ ಕೈಬಿಟ್ರು. ತಾನೇದರನ್ನಾದರೂ ಸತ್ತರೆ ತನ್ನ ಮಕ್ಕಳಿಗೆ ಯಾರು ಗತಿ ಅನ್ನುವಂಥ ಒಂದು ಯೋಚನೆ ಅವರನ್ನ ಕಾಡಿತು. ಅದಾದ ನಂತರ ಪತಿಯ ಮನೆಯಲ್ಲಿರಲಿಕ್ಕೆ ಅವರು ಸುತಾರಾಮ್ ಒಪ್ಪಲಿಲ್ಲ. ಹೊರಬಂದು ಒಂದು ಬದುಕನ್ನ ಕಟ್ಟಿಕೊಳ್ಳಲು ನಿರ್ಧಾರ ಮಾಡ್ತಾರೆ. ಆಗ ಸವಿತಾ ಅವರ ಅಕ್ಕ ತಂಗಿ ಮತ್ತು ಕೆಲ ಸ್ನೇಹಿತರು ಸಹಾಯ ಮಾಡಿ ಒಂದು ಬ್ಯೂಟಿ ಪಾರ್ಲರ್ ಅನ್ನ ನಡೆಸಲು ಸಹಕರಿಸ್ತಾರೆ. ಬ್ಯೂಟಿ ಪಾರ್ಲರ್ ನಡೆಸ್ತಾ ಇದ್ದಂಥ ಸವಿತಾ ಕೆಲ ಮಕ್ಕಳಿಗೆ ಪಾಠವನ್ನ ಮಾಡ್ತಾ ಇರ್ತಾರೆ. ಅವರ ಜೀವನದ ಆಧಾರವು ಅದೇ ಆಗಿತ್ತು. ಆ ನಂತರದಲ್ಲಿ ನಾನು ಇಷ್ಟೇ ಮಾಡ್ತಾ ಇದ್ರೆ ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ ಅನ್ನೋದು ಸವಿತಾ ಅವರಿಗೆ ಅರಿವಾಗುತ್ತೆ. ಆ ಸಂದರ್ಭದಲ್ಲಿ ಯು ಪಿ ಎಸ್ ಸಿ ಅಂದ್ರೇನು, ಪರೀಕ್ಷಾ ಸಿದ್ಧತೆಗಳು ಹೇಗಿರಬೇಕು, ಇದ್ಯಾವುದೂ ಕೂಡ ಸವಿತಾ ಅವರಿಗೆ ತಿಳಿದಿರೋದಿಲ್ಲ. ಸವಿತಾ ಅವರು ಆಗ ನಿರ್ಧಾರವನ್ನ ಮಾಡಿ ಯಾರಿಂದಲೋ ಯು ಪಿ ಎಸ್ ಸಿ ತಯಾರಿಯ ಬಗ್ಗೆ ಮಾಹಿತಿಯನ್ನ ಪಡೆದು ಅಧಿಕಾರಿಯಾಗುವ ನಿರ್ಧಾರವನ್ನ ಮಾಡ್ತಾರೆ. ಸರ್ಕಾರಿ ಕೆಲಸಕ್ಕೆ ಸೇರಿದ ನಂತರ ಸವಿತಾ ಮಾಡುವ ಮೊದಲ ಕೆಲಸ ತನ್ನ ಪತಿ ಮತ್ತು ಅತ್ತೆಯ ವಿರುದ್ಧ ಕೌಟುಂಬಿಕ ದೌರ್ಜನ್ಯದ ಪ್ರಕರಣವನ್ನ ದಾಖಲಿಸುವುದು. ಇವತ್ತು ಸವಿತಾ ತನ್ನಂತೆ ಅನ್ಯಾಯಕ್ಕೊಳಗಾದ ಅನೇಕರಿಗೆ ದಾರಿದೀಪವಾಗಿ ಬದುಕುತ್ತಿದ್ದಾರೆ. ಎಷ್ಟೋ ಹೆಣ್ಣು ಮಕ್ಕಳು ಅತ್ತೆ ಮನೆಯಲ್ಲಿ ಅತ್ತೆ ಮತ್ತು ಗಂಡನ ಹಿಂಸೆಯನ್ನ ತಾಳಲಾರದೆ ತಮ್ಮ ಬದುಕನ್ನೇ ಕೊನೆಗಾಣಿಸಿಕೊಂಡಿದ್ದಾರೆ. ಯಾರಿಗೆ ಗೊತ್ತು, ಸ್ವಲ್ಪ ಧೈರ್ಯ ಮಾಡಿ ಅಲ್ಲಿಂದ ಹೊರಬಂದು ಬದುಕು ಕಟ್ಟಿಕೊಂಡಿದ್ರೆ ಮತ್ತೊಬ್ಬ ಸವಿತಾ ಆಗ್ತಿದ್ರೇನೋ. ಸ್ನೇಹಿತರೆ, ಎಂಥ ಸಂದರ್ಭದಲ್ಲೂ ಧೃತಿಗೆಡಬೇಡಿ. ಸವಿತಾ ಅವರ ಅಂಥ ಹಲವಾರು ತಮ್ಮ ಬದುಕನ್ನ ಉತ್ತಮ ರೀತಿಯಲ್ಲಿ ಕಟ್ಟಿಕೊಂಡಿದ್ದಾರೆ. ಇಂಥ ಕಥೆಗಳನ್ನ ಸ್ಫೂರ್ತಿಯಾಗಿಸಿಕೊಂಡು ನಿಮ್ಮ ಬದುಕನ್ನು ರೂಪಿಸಿಕೊಳ್ಳಿ. ಯಾರಿಂದಲೋ ಯಾವ ಪರಿಸ್ಥಿತಿಯಿಂದಲೋ ಬದುಕು ಹಾಳಾಗದಿರಲಿ. ನಿಮ್ಮ ಬದುಕನ್ನ ನಿಮ್ಮಿಚ್ಛೆಯಂತೆ ಬದುಕಿ.